ನೂರ ಅರವತ್ತು ಎಕರೆ ಜೋಡಿದಾರರು ಅಂತಾರೆ. ಒಂದ್ಸಲಿ ನಾನು ಬಡವನು, ನನ್ನ ಹತ್ರ ಏನೂ ಇಲ್ಲ ಅಂತಾರೆ. ನಿಮ್ಮ ಮುಂದೆ ಹೇಳಿರೋದೆ. ಆಮೇಲೆ ಈ ಟಿವಿಗಳ ಮುಂದೆ ಬಂದು ಅಹಂಕಾರವಾಗಿ ಮಾತಾಡೋದು, ತೀರಾ ಕೆಲ್ಸಕ್ಕೆ ಬರ್ದವನು ಕೂಡ ಮಾಡ್ಬೋದು ಇದು.
ಬಡವನ್ ಬೆಂಚ್
ಬಡವನು ಏನಕ್ಕೂ ಬೇಡ, ಅವನು ಅವನು ಸಮಾಜದ ಕಟ್ಟ ಕಡೆ ವ್ಯಕ್ತಿ ಅಂತ ತಿಳ್ಕೊಳ್ರಿ, ಅವನು ಕೂಡ ಲೈವ್ ಮಾಡ್ಬೋದು. ನೀವು ಆ ಕೆಲಸ ಮಾಡ್ತಾ ಇರೋದು ಗಬ್ ಗಬ್ಬಂಗೆ ಮಾತಾಡ್ಕೊಂಡು ಏನ್ ಸಿಗ್ತದೆ? ಅಂದ್ರೆ ಲೂಸ್ ಲೂಸ್ ಮಾತಾಡ್ಕೊಂಡು ಅಹಂಕಾರ, ಏಯ್ ಹೋಗು ಬಾರೋ ಅಂದ್ಬಿಟ್ಟು ಅದೊಂದು ಮಜಾ. ನಿನ್ಗೆ ಏನೇನಂತಾರ ನಿಮ್ಮನ್ನೆಲ್ಲ ಜನ ಏನೇನಂತಾರ. ಮೊನ್ನೆ ಉಪ್ಪಾರಳ್ಳಿ ಎಲ್ಲ ಮುಸ್ಲಿಮ್ಸು ನೋಡಿದ್ರ ವಿಡಿಯೋ, ಓಟ್ ಹಾಕ್ದವ್ರು ಏನೇನು ಉಗಿತಾವ್ರೆ ಅಂತ. ಆ? ಇವೆಲ್ಲ ಕಮೆಂಟ್ ಬಾಕ್ಸ್ ಒಂದ್ಸಲಿ ನೋಡಿದ್ರೆ ಸಾಕು ಸ್ವಾಮಿ ಅನ್ಬೇಕು,
ಬಡವನ್ ಬೆಂಚ್
ಯಾರ್ಯಾರನ್ನ ತಕಂತಾವ್ರೆ ಜನ ಅಂತ. ಆ?
ನಮ್ ಸಂಬಂಧ ಇಲ್ಲಿದ್ದವರು ತೆಂಗಿನಕಾಯಿ ಹೊಡೆದವ್ರು ಹೋಗಿ ದೇವಸ್ಥಾನದಲ್ಲಿ ಸೋಲ್ಬೇಕು.
ಸೋಲ್ಬೇಕು ಅಂತ, ನಾನ್ ಗೆಲ್ಬೇಕು ಅಂತಲ್ಲ. ನನಗ್ ಓಟ್ ಹಾಕಿದವ್ರಲ್ಲ ಅವರು, ಸೋಲ್ಲಿ ಅಂತೇಳಿ ಸಾವಿರದ ಒಂದು ಹೊಡೆದವ್ರೆ ಸೋಲ್ಲಿ ಅಂತ.
ಅವ್ರು ನಾವು ಕಾರ್ಯಕರ್ತರು ಅಲ್ಲ. ನಂಜೇಗೌಡ ಸ್ವಲ್ಪ ಅಂತ.
ಅರ್ಥ ಆಯ್ತಾ? ಕಂಡೀಷನ್ಸ್ ನೋಡ್ರಿ, ನಾನು ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ಹೇಳೋದು, ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಮತ್ತೆ ಇಲ್ಲಿ ಗಲೀಜಾಗೋದು ಬೇಡ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾನು ವೆರಿ ಸಿಂಪಲ್ ಆಗಿ ಹೇಳಿದ್ದೀನಿ, ನಿಮಗ್ ಕೂಡ ಹೇಳಿದ್ದೀನಿ. ನಾಲ್ಕೇ ಅಂತ, ಮೂರು ಡಾಕ್ಯುಮೆಂಟ್ ವೆರಿಫೈ ಮಾಡಬೇಕು, ವಿ ವಿ ಪ್ಯಾಟ್ ಕೌಂಟ್ ಆಗ್ಬೇಕು. ವಿ ವಿ ಪ್ಯಾಟ್ ಅಷ್ಟು ಅವಶ್ಯಕತೆ ಇರಲಿಲ್ಲ, ಬಟ್ ಇವೆಲ್ಲ ನಿನ್ನೆ ಮಾಲು
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಸಿಕ್ಕಾಕೊಂಡವ್ರೆ. ಆಮೇಲೆ ಡಿಫೆಕ್ಟೆಡ್ ಮಿಷಿನ್ಸ್ ಇದೆಯಲ್ಲ, ಅದ್ರದ್ದು ಲಿಸ್ಟ್ ಸಿಕ್ಕೋಗಿದೆ.
ಸರ್, ಮಾಲೂರಲ್ಲಿ ಏನ್ ಸರ್ ಏನಿದೆ, ಏನಾಗಿದೆ ಸರ್ ಮಾಲೂರಲ್ಲಿ? ಮೊನ್ನೆ ನಿನ್ನೆ ಮಾಲೂರಲ್ಲಿ ಏನಾಯ್ತು ಅಂತ?
ಏನಾಗಿದೆ, ಇಲ್ಲಿ ಇರ್ಬೇಕಾದ ಕೆಲವು ಡಾಕ್ಯುಮೆಂಟ್ಸ್ ಅಲ್ಲಿದೆ, ಯಾಕಿತ್ತು?
ಹಾ,
ನಾನು ಯಾರೋ ಕದ್ಕೊಂಡು ಹೋಗೋರೆ ಅಂತಲ್ಲ, ಇದೆಲ್ಲ ಜವಾಬ್ದಾರಿ ಅಲ್ವಾ? ನಾನ್ ಕೊಟ್ಟಿದ್ನ ಅಲ್ಲ, ನಾನು ಇದು ಹೇಳಿದೆ, ಅದೇ ಪೋಲಿಂಗ್ ಕೌಂಟಿಂಗ್ ಏಜೆಂಟ್ಗೆ ಈಚೆ ಕಡೆಯವ್ರು ಬರೋದು ಬೇಡ ಅಂತ ಹೇಳಿದ್ರು. ಅದು ರೂಲ್ ಬುಕ್ ಅಲ್ಲಿ any citizen of India who is above eighteen years, even an N R I is eligible for coming as an counting agent ಅಂತ ಸ್ಪಷ್ಟವಾಗಿತ್ತು. ಅದನ್ನು ತೋರಿಸಿದ್ದೀನಿ. ಅವರು ಮನವರಿಕೆ ಮಾಡ್ಕೊಂಡು ಅದನ್ನ ಅಲೋ ಮಾಡಿದ್ದಾರೆ. Thanks ಹೇಳ್ಬೇಕು. ಇನ್ನು ಅಷ್ಟೇ, ನಾಲ್ಕಂತ ಇಡೀ ದೇಶ ನಮ್ಮನ್ನು ನೋಡ್ತಾ ಇದೆ ರೀಕೌಂಟಿಂಗ್.
ಹೌದು
ಇದರಲ್ಲಿ ಏನು ಮಾಡಕ್ ಹೋಗ್ಬೇಡ್ರಿ, ಮನವಿ ಮಾಡ್ತೀನಿ. ಯಾರ್ಯಾರ ಮಾತು ಕೇಳಿ ನೀವು ತಲೆಗೆ ಹಾಕಿ ಮಾಡಿ ಹೇಳ್ಕೊಟ್ಟವ್ರು ಯಾರು ಬರಲ್ಲ ಇಲ್ಲಿ. ಹಂಗಾಗಿ ಎಲ್ಲ ನಾಲ್ಕು ಹಂತದಲ್ಲಿ ಚಿಕ್ಕದ ಮುಗ್ದೋಗ್ತದೆ, ಒಂದ್ ಐದು ಅವರ್ ಜಾಸ್ತಿ ಆಗ್ತದೆ. ಎಂಡ್ ಮಾಡ್ಕೊಂಡು ಹೋಗೋಣ. ಯಾರೇ ಗೆಲ್ಲಿ, ತಪ್ಪಾಗಿದ್ರೆ ಸರಿ ಮಾಡೋದು ಸರಿ ಆಗುತ್ತೆ. ಇಲ್ಲ ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ ನನಗೊಂದು ಪಾಠ ಇದು. ಎಲೆಕ್ಷನ್ ಪಿಟಿಷನ್ ಅಂದ್ರೆ ಏನು, ಸುಪ್ರೀಂ ಕೋರ್ಟ್ ಏನೇನು ಹೆಂಗ್ ಹೆಂಗ್ ಹೋಗ್ಬೇಕು ಅಂತ ಪಾಠ ಕಲ್ಕೊಂಡೆ. ಸಮಯ ವ್ಯರ್ಥ ಮಾಡಿದ್ದಕ್ಕೆ ಅವತ್ತು ನಾನು ಮಾತಾಡ್ತೀನಿ, ಏನಾಗಿತ್ತು ಏನಿಲ್ಲ ಎಲ್ಲ. ಈ ವಿಡಿಯೋ ಮಿಸ್ ಆಯ್ತು, ನನಗೂ ಅನುಮಾನ ಅಲ್ವಾ? ಬರೀ ಇನ್ನೂರ ನಲ್ವತ್ತೆಂಟಲ್ಲಿ ಓದಿ ಸೋತಿದ್ದೀನಿ, ಎಲ್ಲ ವಿಡಿಯೋಗ್ರಫಿ ಮಿಸ್ಸಿಂಗ್ ಇದೆ.
ಓಕೆ.
ಏನಂತ ಹೇಳೋದು ನಾನು?
ಹಾ.
ಅದಕ್ಕೆ ಮತ್ತೊಮ್ಮೆ ಯಾವುದೇ ಕಾರಣಕ್ಕೂ ನಾವು ಕೊಟ್ಟಿರೋ ಕೌಂಟಿಂಗ್ ಪ್ರೋಸೆಸ್ ನ ಕಟ್ ಮಾಡಕ್ ಹೋಗ್ಬೇಡ್ರಿ.
ಕೊಡು, ಒಂದು ಐದು ಕೊಡು,
ಮತ್ತೆ ನ್ಯಾಯಾಲಯದ ಕಟಕಟೆಗೆ ಹೋಗಂಗ್ ಮಾಡಬೇಡಿ.
ಒಂದು ಐದು.